ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಏಳನೆಯ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಕನ್ನಡ ಮಾಧ್ಯಮ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಠ್ಯಪುಸ್ತಕವಾಗಿದ್ದು, ಇತಿಹಾಸ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು ಈ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅದು ನಮ್ಮ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ. ಅಭ್ಯಾಸಗಳು. ರೋಮನ್ ಸಂಖ್ಯೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೆಯ ಬಿಟ್ಟ ಸ್ಥಳ ವಾಕ್ಯ, ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್. ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್. ಎರಡನೆಯ ಬಿಟ್ಟ ಸ್ಥಳದ ಪದ ವಾಕ್ಯ, ಮೊಹಮ್ಮದ್ ಪೈಗಂಬರ ಜನಿಸಿದ ಸ್ಥಳ ಡ್ಯಾಶ್. ಅದಕ್ಕೆ ಸರಿಯಾದ ಪದ ಮೆಕ್ಕ. ಮೊಹಮ್ಮದ್ ಪೈಗಂಬರ ಜನಿಸಿದ ಸ್ಥಳ ಮೆಕ್ಕ. ಮೂರನೆಯ ವಾಕ್ಯ, ಕುಬ್ಲಾಯ್ ಖಾನ್ ಡ್ಯಾಶ್ನ ಮೊಮ್ಮಗ. ಉತ್ತರ ಜಂಗೀಸ್ ಖಾನ್. ಕುಬ್ಲಾಯ್ ಖಾನ್ ಜಂಗೀಸ್ ಖಾನನ ಮೊಮ್ಮಗ. ನಾಲ್ಕನೆಯ ವಾಕ್ಯ, ಟರ್ಕರ ಮೂಲ ಡ್ಯಾಶ್. ಟರ್ಕರ ಮೂಲ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ರೋಮನ್ ಸಂಖ್ಯೆ ಎರಡು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಏಸು ಕ್ರಿಸ್ತ ಏಸು ಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ಮೊದಲನೆಯ ಪ್ರಶ್ನೆಗೆ ಉತ್ತರ, ಏಸು ಕ್ರಿಸ್ತ ಬೆತ್ಲಹೇಮ್ ಇಸ್ರೇಲ್ ಎಂಬಲ್ಲಿ ಜನಿಸಿದರು. ಅವರ ತಾಯಿ ಮೇರಿ. ಎರಡನೆಯ ಪ್ರಶ್ನೆ, ಏಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ಏಸು ಕ್ರಿಸ್ತರ ಮುಖ್ಯ ಬೋಧನೆಗಳೆಂದರೆ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಏಸು ಸಾರಿ ಹೇಳಿದರು. ಎರಡನೇ ಪಾಯಿಂಟ್, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು.
ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ಮುಂದಿನ ಪಾಯಿಂಟ್, ಮಾನವ ಸೇವೆಯೇ ದೇವರ ಸೇವೆ ಎಂದರು. ಇನ್ನು ಮೂರನೆಯ ಪ್ರಶ್ನೆ, ಕ್ರೂಸೈಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಉತ್ತರ, ಟರ್ಕರು ಜೆರುಸಲೆಂ ಯಂತ್ರಗಳ ಮೇಲೆ ನಿಷೇಧ ಹೇರಿದ್ದು ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣವಾಗಿದೆ. ನಾಲ್ಕನೆಯ ಪ್ರಶ್ನೆ, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ದೇವನೊಬ್ಬನೇ. ಮೊದಲನೆಯ ಪಾಯಿಂಟ್, ದೇವನೊಬ್ಬನೇ ಏಕದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ. ಪ್ರವಾದಿ ಅಥವಾ ಸಂದೇಶವಾಹಕರು ದೇವರು ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಎರಡನೆಯ ಪಾಯಿಂಟ್, ಪ್ರತಿಯೊಬ್ಬ ಮುಸಲ್ಮಾನನೂ ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಮೂರನೆಯ ಪಾಯಿಂಟ್, ಇಸ್ಲಾಂ ಅನುಯಾಯಿಗಳು ವ್ಯಾಪಾರದಲ್ಲಿ ಮೋಸ ಮಾಡಬಾರದು. ನಾಲ್ಕನೆಯ ಪಾಯಿಂಟ್, ಬಡ್ಡಿ ವ್ಯವಹಾರ ಮಾಡಬಾರದು. ಇನ್ನು ಮುಂದಿನ ಪಾಯಿಂಟ್, ಶಿಶು ಹತ್ಯೆ ಸಲ್ಲದು. ಆರನೆಯ ಪಾಯಿಂಟ್, ಮದ್ಯಪಾನ, ಜೂಜು ಇಸ್ಲಾಂನ ಪ್ರಕಾರ ಅತ್ಯಂತ ಪಾಪಕೃತ್ಯಗಳಾಗಿವೆ. ಇನ್ನು ಇಸ್ಲಾಂನ ಐದು ಆಧಾರ ಸ್ತಂಭಗಳು: ಏಕದೇವ ವಿಶ್ವಾಸ ಮತ್ತು ಪ್ರವಾದಿ ಮಹಮ್ಮದರು ದೇವನ ಅಂತಿಮ ಪ್ರವಾದಿ. ಎರಡನೆಯ ಆಧಾರ ಸ್ತಂಭ, ನಿಗದಿತ ಸಮಯದಲ್ಲಿನ ಐದು ಹೊತ್ತಿನ ನಮಾಜು ನಿರ್ವಹಿಸುವುದು. ಮೂರನೆಯ ಆಧಾರ ಸ್ತಂಭ, ಕಡ್ಡಾಯ ಜಕಾತ್ ಅಂದರೆ ದಾನ ನೀಡುವುದು. ನಾಲ್ಕು, ರಂಜಾನ್ ತಿಂಗಳಲ್ಲಿ ಹಗಲು ಪೂರ್ತಿ ಉಪವಾಸ ವ್ರತಾಚರಣೆ. ಐದನೆಯ ಆಧಾರ ಸ್ತಂಭ, ಆರ್ಥಿಕವಾಗಿ ಸಂಪನ್ನರು ಮತ್ತು ಆರೋಗ್ಯ ಹೊಂದಿರುವವರು ಜೀವಮಾನದಲ್ಲಿ ಒಂದು ಬಾರಿಯಾದರೂ ಪವಿತ್ರ ಈ ಹಜ್ ಯಾತ್ರೆ ಮಾಡುವುದು. ಇನ್ನು ಐದನೆಯ ಪ್ರಶ್ನೆ, ಅರಬ್ಬರು ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ.
ಬಾಗ್ದಾದ್ ಅವರ ಶ್ರೇಷ್ಠ ಬಂದ ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಎರಡು, ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆ ನೀಡಿದರು. ನಾಲ್ಕನೆಯ ಪಾಯಿಂಟ್, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಐದನೆಯ ಕೊಡುಗೆ, ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ಇವಿಷ್ಟು ಅರಬ್ಬರ ಕೊಡುಗೆಗಳಾಗಿವೆ ಮಕ್ಕಳೇ. ಇನ್ನು ಆರನೆಯ ಪ್ರಶ್ನೆ, ಅಟೋಮಾನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರ ಮೂಲ ಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಈಗಿನ ತುರ್ಕ್ಮೆನಿಸ್ತಾನ. ಎರಡನೆಯ ಪಾಯಿಂಟ್, ಇವರು ಇಸ್ಲಾಂ ಅನುಯಾಯಿಗಳಾದರು. ಮೂರನೆಯ ಪಾಯಿಂಟ್, ಅವರು ಕುಬ್ಲಾಯ್ ಖಾನನ ನಂತರ ಪ್ರಾಬಲ್ಯಕ್ಕೆ ಬಂದರು. ನಾಲ್ಕನೆಯ ಪಾಯಿಂಟ್, ಅವರು ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಐದನೆಯ ಪಾಯಿಂಟ್, ಭಾರತದ ಮೇಲೆ ಆಕ್ರಮಣ ಮಾಡಿ ಸಂಪತ್ತನ್ನು ಲೂಟಿ ಮಾಡಿದರು. ಇದಾಗಿತ್ತು ಮಕ್ಕಳೇ ಇಂದಿನ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಅಲ್ಲಿ ನಿಮಗೆಲ್ಲ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ಮುಗಿಯೋವರೆಗೂ ವಾಚ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you.